1938ರಲ್ಲಿ ಇಂಗ್ಲೆಂಡ್ ಕ್ರಿಕೆಟಿಗ ಲಿಯೋನಾರ್ಡ್ ಅಟನ್ ಅವರ ಕತೆ ಇದು. ಆಸ್ಟ್ರೇಲಿಯಾ ವಿರುದ್ಧ ಓವೆಲ್ ಮೈದಾನದಲ್ಲಿ ಟೆಸ್ಟ್ ಕ್ರಿಕೆಟ್ ನಡೀತಾ ಇರ್ಬೇಕಾದ್ರೆ ತನ್ನ ತಂಡದ 6 ಜನ ಬ್ಯಾಟ್ಸ್ಮನ್ ಗಳ ವಿಕೆಟ್ ಬಿದ್ದಿರುತ್ತೆ. ಆಗ ಏಕಾಂಗಿಯಾಗಿ ಒಬ್ಬರೇ ನಿಂತು ಸುಮಾರು 847 ಅಂದ್ರೆ 141 ಓವರ್ಸ್ಗಳು ಏಕಾಂಗಿಯಾಗಿ ಹೋರಾಡ್ತಾರೆ. 13 ಗಂಟೆಗಳ ಕಾಲ ಅಂದ್ರೆ 797 ನಿಮಿಷ ಕ್ರೀಸ್ ಅಲ್ಲಿ ಒಬ್ಬರೇ ನಿಂತಿರ್ತಾರೆ. ಇದನ್ನ 1997ರಲ್ಲಿ ಶ್ರೀಲಂಕಾ ಒಟ್ಟು ಮೊತ್ತ 952 ಅಂದ್ರೆ 59 ವರ್ಷಗಳ ನಂತರ ಈ ರೆಕಾರ್ಡ್ ನ ಬ್ರೇಕ್ ಮಾಡಿದೆ. ಮಾರಲ್ ಆಫ್ the story ಇಷ್ಟೇನೆ. ಅದರಲ್ಲಿ ನಮ್ಗಿಂತ ಅತಿ ವೇಗವಾಗಿ ಯಾರ್ ಕಾರ್ ಹೋಗ್ತಿದೆ, ಯಾರು ಓಡ್ತಿದ್ದಾರೆ ಅನ್ನೋದು ಮುಖ್ಯ ಅಲ್ಲ. ನಮ್ಮ ಮೇಲೆ ನಮ್ಗೆ ನಂಬಿಕೆ ಇರ್ಬೇಕು. ಸೋತಿರ್ಬೋದು, ನಾಳೆ ಸೋಲ್ಬೋದು, ನಾಳೆ ಸೋಲ್ಬೋದು, ಆದ್ರೆ ಒಂದಲ್ಲ ಒಂದಿನ ಗೆದ್ದೇ ಗೆಲ್ತೀನಿ ಅನ್ನೋ ಆತ್ಮಗೌರವ, ಆತ್ಮವಿಶ್ವಾಸ ನಿಮ್ಮಲ್ಲಿರ್ಲಿ. ಖಂಡಿತ ಒಂದಲ್ಲ ಒಂದಿನ ನೀವು ಗೆದ್ದೇ ಗೆಲ್ತೀರಾ. ಸೋಲು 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 ಪ್ರತಿ ಬಾರಿ ಪ್ರತಿ ಪ್ರಯತ್ನದಲ್ಲೂ ಸೋಲೆ ಕಾಣ್ತಿರ್ಬೇಕಾದ್ರೆ ನಿಮ್ಗೆ ನಿಮ್ ಮನ್ಸು ಕುಗ್ಗೋದು ಸಹಜ. ನನ್ ಮುಂದೆ ಇದ್ದವರು ನನ್ನ ಜೂನಿಯರ್ಸು ಇವತ್ತು ಸಕ್ಸಸ್ ಆಗಿ ಒಳ್ಳೆ ಕೆಲ್ಸದಲ್ಲಿದ್ದಾರೆ, ಆದ್ರೆ ನಾನು ನನ್ ಕನ್ಸೇನಾಯ್ತು, ನನ್ ಗುರಿ ಏನಾಯ್ತು, ಇಷ್ಟು ವರ್ಷದಿಂದ ಸತತ ಪ್ರಯತ್ನ ಪಡ್ತಾ ಇದ್ದೀನಿ, ಆದ್ರೆ ನನ್ ಕೈಲಿ ಸಕ್ಸಸ್ ಆಗೋಕೆ ಆಗ್ತಿಲ್ಲ ಅಂತ ಯಾವತ್ತೂ ಕೊರಗ್ತಾ ಕೊಡ್ಬೇಡಿ. ನೀವ್ ಯಾವತ್ತು ನಿಮ್ ಮೇಲೆ ನಿಮ್ಮ ಒಂದು ಆತ್ಮಗೌರವ, ನಿಮ್ಮ ಒಂದು ಸ್ಟ್ರೆಂತ್ ಮೇಲೆ ವೀಕ್ ಆಗಿ ಯೋಚನೆ ಮಾಡ್ತೀರಾ, ನೆಗೆಟಿವ್ ಥಾಟ್ ನ ಬೆಳೆಸ್ಕೋತೀರಾ, ಅವತ್ತೇ ನೀವು ಸೋತ್ರಿ ಅಂತ ಅರ್ಥ. ಸೋಲನ್ನ ಯಾವತ್ತೂ ಈಸಿಯಾಗಿ ಒಪ್ಕೋಬಾರ್ದು. ನಿಮ್ ಸ್ಟ್ರೆಂತ್ ಯಾವತ್ತು ನಿಮ್ಗೆ ಗೊತ್ತಿದೆ ಅಂತ ಅಂದ್ಮೇಲೆ ಅದ್ರ ಮೇಲೆ ಆತ್ಮವಿಶ್ವಾಸ ಕೊನೆ ಕ್ಷಣ, ಕೊನೆ ಅವಕಾಶದವರೆಗೂ ಭದ್ರವಾಗಿ ಇಟ್ಕೋಬೇಕು. ಒಂದಂತೂ ಹೇಳ್ತೀನಿ, ನಿಮ್ಮ ಜೀವನದಲ್ಲಿ ಪ್ರತಿ ಬಾರಿ ಪ್ರತಿ ಕ್ಷಣ ಒಂದಲ್ಲ ಒಂದ್ ರೀತಿಲಿ ಅವಕಾಶ ಸಿಗ್ತಾನೆ ಇರ್ತದೆ. ಇವತ್ ನಿಮ್ ಸಕ್ಸಸ್ ಸಿಗದೆ ಇರ್ಬೋದು, ನಾಳೆ ಸಿಗದೆ ಇರ್ಬೋದು, ನಾಳೆ ಸಿಗದೆ ಇರ್ಬೋದು, ಆದ್ರೆ ನೆನ್ಪಿಟ್ಕೊಳ್ಳಿ, ಒಂದಲ್ಲ ಒಂದಿನ ಗೆಲ್ತಿರಲ್ಲ, ಆ ಗೆಲುವನ್ನ ಸಂಭ್ರಮಿಸೋಕೆ ಸ್ವತಃ ನಿಮ್ ಎನಿಮಿ ಕೂಡ ನಿಮ್ ಜೊತೆ ಕೈ ಜೋಡಿಸಿರ್ತಾರೆ. ಕೊನೆ ದಿನದ ಕೊನೆ ಅವಕಾಶದವರೆಗೂ ಪ್ರಯತ್ನ ಪಡ್ಬೇಡಿ, ಗೆದ್ದೇ ಗೆಲ್ತೀರಾ, ಗೆಲುವು ನಂದ್ ಹಾಗೆ ಆಗುತ್ತೆ ಅನ್ನೋ ನಂಬಿಕೆ ಇರ್ಲಿ. ಜೈ ಹಿಂದ್, ಜೈ ಭುವನೇಶ್ವರಿ.